30ನೇ ವರ್ಷದ ಆಳ್ವಾಸ್ ವಿರಾಸತ್ತನ್ನು ಡಿಸೆಂಬರ್ 10ರಿಂದ 15ರವರೆಗೆ ಪುತ್ತಿಗೆ ವಿವೇಕಾನಂದ ನಗರದ ಶ್ರೀಮತಿ ವನಜಾಕ್ಷಿ ಕೆ ಶ್ರೀಪತಿ ಭಟ್ ಬಯಲುರಂಗ ಮಂಟಪದಲ್ಲಿ ಎಂದಿನಂತೆ ನಡೆಯಲಿಕ್ಕಿದೆ. ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ತಿಗೆ ಈ ವರ್ಷ 30ನೇ ವರ್ಷ ತುಂಬಿದಂಥ ಸಮಯ. 30 ವರ್ಷದಿಂದ ನಿರಂತರವಾಗಿ ಇದನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡುತ್ತಾ ಈಗ ಆಳ್ವಾಸ್ ವಿರಾಸತ್ ಎಂಬುದು ರಾಷ್ಟ್ರೀಯ ಮಟ್ಟದ ಒಂದು ಸಾಂಸ್ಕೃತಿಕ ಉತ್ಸವವಾಗಿ ಮೂಡಿಬಂದಿದೆ. ಈ ವರ್ಷ 30ನೇ ವರ್ಷದ ಆಳ್ವಾಸ್ ವಿರಾಸತ್ತನ್ನು ಡಿಸೆಂಬರ್ 10ರಿಂದ 15ರವರೆಗೆ ಪುತ್ತಿಗೆ ವಿವೇಕಾನಂದ ನಗರದ ಶ್ರೀಮತಿ ವನಜಾಕ್ಷಿ ಕೆ ಶ್ರೀಪತಿ ಭಟ್ ಬಯಲುರಂಗ ಮಂಟಪದಲ್ಲಿ ಎಂದಿನಂತೆ ನಡೆಯಲಿಕ್ಕಿದೆ. 30ನೇ ವರ್ಷದ ವಿರಾಸತ್ತಿನಲ್ಲಿ ವೈವಿಧ್ಯಮಯ ಕಾರ್ಯಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮತ್ತು ಅದರ ಒಟ್ಟಿಗೆ ಬೇರೆ ಬೇರೆ ರೀತಿಯ ಮೇಳಗಳನ್ನು ಒಟ್ಟಿಗೆ ಜೋಡಣೆ ಮಾಡಿಕೊಂಡು ಬಂದಿದ್ದೇವೆ. 10ರಿಂದ 14ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಂದಿನಂತೆ ನಡೆಯುತ್ತದೆ. 15ನೇ ತಾರೀಕಿನಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಲ್ಲ, ಕೇವಲ ಸಂಪೂರ್ಣವಾಗಿ ಅಲ್ಲಿರುವ ಮೇಳಗಳು, ಅದು ಕೃಷಿ ಮೇಳ, ಆಮೇಲೆ ಕರಕುಶಲ ಮೇಳ ಮತ್ತು ಕೃಷಿ ಮೇಳ, ಆಹಾರ ಮೇಳ, ಫಲಪುಷ್ಪ ಮೇಳ, ಕರಕುಶಲ ಮತ್ತು ಪ್ರಾಚ್ಯ ವಸ್ತು ಪ್ರದರ್ಶನ ಮೇಳ, ಚಿತ್ರಕಲಾ ಮೇಳ, ಕಲಾಕೃತಿಗಳ ಪ್ರದರ್ಶನ, ಛಾಯಾಚಿತ್ರಗಳ ಪ್ರದರ್ಶನ, ಇದೆಲ್ಲ ಮತ್ತೆ ಕೈಮಗ್ಗಗಳ ಮೇಳ, ಇದೆಲ್ಲವೂ ನಡೀತಾ ಇರ್ತದೆ. ಡಿಸೆಂಬರ್ 10ರಂದು ಮಂಗಳವಾರ ಉದ್ಘಾಟನೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಡೆ ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಜಿ ಶಂಕರ್ ಅವರು ಅಧ್ಯಕ್ಷತೆ ವಹಿಸಿಕೊಳ್ಳಲಿಕ್ಕಿದ್ದಾರೆ. ಬ್ರಿಜೇಶ್ ಚೌಟ್ರು, ಉಮನಾಥ್ ಕೋಟ್ಯಾನ್ರು ಮತ್ತು ನಮ್ಮ ಜಿಲ್ಲಾಧಿಕಾರಿಯವರು, ಪೊಲೀಸ್ ಕಮಿಷನರು ಇವರೆಲ್ಲ ಇದ್ದುಕೊಂಡು ಇದರ ಜೊತೆಯಲ್ಲಿ PGR Scindia ಮತ್ತು BL Shankar ಕೂಡ ನಮ್ಮೊಟ್ಟಿಗೆ ಇದ್ದುಕೊಂಡು, ಬೇರೆ ಬೇರೆ ಅತಿಥಿಗಳು ಇದ್ದುಕೊಂಡು, ಅದರ ಇಡೀ ಪಟ್ಟಿ ನಿಮ್ಮಲ್ಲಿದೆ, ಇವರೆಲ್ಲ ಇದ್ದುಕೊಂಡು ಅದು ಉದ್ಘಾಟನಾ ಸಮಾರಂಭ ನಡೆಯುವುದು. ಉದ್ಘಾಟನಾ ಸಮಾರಂಭ 5:30ಗೆ ಸರಿಯಾಗಿ ಪ್ರಾರಂಭ ಆಗಿ 6:30 ಗಂಟೆಯ ಒಳಗೆ ಉದ್ಘಾಟನಾ ಸಮಾರಂಭ ಮುಗಿದು ಹೋಗ್ತದೆ. ಆಮೇಲೆ ಆ ದಿವಸ ಒಂದು 100ಕ್ಕೂ ಅಧಿಕ ದೇಶೀಯ ಜಾನಪದ ಕಲಾ ತಂಡಗಳಿಂದ ಅದರಲ್ಲಿ ಒಂದು 3000ಕ್ಕೂ ಮಿಕ್ಕಿ ಕಲಾವಿದರಿದ್ದುಕೊಂಡು 6:30ರಿಂದ 8:30ರವರೆಗೆ ಒಂದು ಭವ್ಯವಾದ ಮೆರವಣಿಗೆ ಅಲ್ಲಿ ನಡೆದುಕೊಂಡು ಹೋಗ್ತದೆ. ಆಮೇಲೆ ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಾಂಸ್ಕೃತಿಕ ರಥವನ್ನು ಎಳೆಯುವಂಥ ಕಾರ್ಯಕ್ರಮ ನಡೀತದೆ. ಅದು 8:30ರಿಂದ 9:30 ತನಕ. ಅದರಲ್ಲೂ ಕೂಡ ಭಾಳ ಚಂದ ರೀತಿಯಲ್ಲಿ ಆ ಮೆರವಣಿಗೆ ನಡೆದುಕೊಂಡು ಅಲ್ಲಿ ರಥಾರಥಿ ನಡೆದು ಹೋಗ್ತಿದೆ. ಇನ್ನು ಡಿಸೆಂಬರ್ 11ರಲ್ಲಿ ಬುಧವಾರ ನಮ್ಮ ಆಳ್ವಾಸ್ ವಿರಾಸತ್ ಪ್ರಶಸ್ತಿಯನ್ನು ಕೊಡುವಂಥ ದಿನ. ಈ ವರ್ಷ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರರಾದಂಥ ನಮ್ಮ ನಾಡಿನ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಅವರಿಗೆ ಪ್ರದಾನ ಮಾಡಲಾಗುವುದು. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ವೀರಪ್ಪ ಮೊಯ್ಲಿಯವರು ಇದ್ದುಕೊಂಡು ಆ ದಿವಸ ಅದು ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಚಿಕ್ಕ ಕಾರ್ಯಕ್ರಮ. ಬಳಿಕ ರಾತ್ರಿ 7:40ರಿಂದ ಆಮೇಲೆ 6:30ರಿಂದ 7:30ವರೆಗೆ ಅವರದೇ ಪಂಡಿತ್ ವೆಂಕಟೇಶ್ ಕುಮಾರ್ ಅವರ ಹಿಂದೂಸ್ತಾನಿ ಗಾಯನ ನಡೆಯಲಿಕ್ಕಿದೆ. ಮತ್ತೆ 7:45ರಿಂದ 9ರವರೆಗೆ ಗುಜರಾತಿನ ರಂಗ್ ಮಲ್ಹರ್ the folk arts ತಂಡದಿಂದ ಸುಮಾರು 100 ಜನ ಕಲಾವಿದರವರು ಬರ್ತಾರೆ. ಬಂದುಕೊಂಡು ಗುಜರಾತಿ ಜಾನಪದ ನೃತ್ಯ ಪ್ರದರ್ಶನ ಮತ್ತು 9ರ ಮೇಲೆ ನಮ್ಮ ಆಳ್ವಾಸಿನ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೆಯುತ್ತದೆ. ಡಿಸೆಂಬರ್ 12 ಗುರುವಾರ ಸಂಜೆ 5:40ಕ್ಕೆ ಸರಿಯಾಗಿ ದೀಪ ಪ್ರಜ್ವಲನ ಮಾಡಿದ ಮೇಲೆ ಆಮೇಲೆ ಗುಜರಾತ್ ಒಸ್ಮಾನ್ ಮೀರ್ ಮತ್ತು ಬಳಗದವರಿಂದ ಸಂಗೀತ ಲಹರಿ ಮತ್ತು 8:15ರಿಂದ ನೃತ್ಯ ವೈವಿಧ್ಯ ನಡೀತದೆ. ಆಮೇಲೆ ಬೇರೆ ಬೇರೆ ತಂಡಗಳಿಂದ ನೃತ್ಯ ಕಾರ್ಯಕ್ರಮಗಳು ನಡೀತದೆ. ಶುಕ್ರವಾರ ಎಂದಿನಂತೆ 5:45ಕ್ಕೆ ಪುನಃ ದೀಪ ಪ್ರಜ್ವಲನ ಆದಮೇಲೆ ನಮ್ಮ ನಾಡಿನ, ನಮ್ಮ ದೇಶದ ಹೆಸರಾಂತ ಕಲಾವಿದ ನೀಲಾದ್ರಿ ಕುಮಾರ್ ಮತ್ತು ಅವರ ತಂಡದವರಿಂದ ಸೌಂಡ್ ಆಫ್ ಇಂಡಿಯಾ ಈ ಕಾರ್ಯಕ್ರಮ ನಡೆದುಕೊಂಡು ಆಮೇಲೆ ಸೆಕೆಂಡ್ ಹಾಫಿನಲ್ಲಿ ಕಲ್ಕತ್ತಾದ ಅಸೀಂಬನ್ ಭಟ್ಟಾಚಾರ್ಯ ಸಂಯೋಜನೆಯಲ್ಲಿ ಭರತನಾಟ್ಯ, ಒಡಿಸ್ಸಿ, ಕಥಕ್ ಸಂಗಮದ ತ್ರಿಪರ್ಣ ಪ್ರಸ್ತುತಗೊಳ್ಳಲಿಕ್ಕೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.